ನನ್ನ ಪ್ರಿಯ ಭಕ್ತರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಸೆಪ್ಟೆಂಬರ್ 23ನೇ, 2025ರ 9ನೇ ತಿಂಗಳು. ಇಂದು ನವರಾತ್ರಿಯ ಎರಡನೇ ದಿನ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ಜಿಲ್ಲೆಯ ಹೌರಾ ರೈಲು ನಿಲ್ದಾಣದಲ್ಲಿ ನಾವು ಟಿಇಪಿ ಮೆಟ್ರೋ ನಿಲ್ದಾಣದ ಕೋಚ್ಗಳಲ್ಲಿ ಕುಳಿತು, ಕ್ಯಾವೋ ಪತ್ರಟೋಲಿಯ ವಿವಿಧ ಗುಂಪುಗಳ ಜನರು ಸೇರಿಕೊಂಡು ಹೌರಾದಿಂದ ಬಂದೇಲ್ಗೆ ಹೊರಟಿದ್ದೆವು. ಅವರು ಬೈಬಲ್ನಿಂದ ತಮ್ಮ ಒಂದು ವಚನದ ಕುರಿತು ಮಾತನಾಡಿದರು. ಸೇಂಟ್ ಮ್ಯಾಥ್ಯೂನ ಪವಿತ್ರ ಸುವಾರ್ತೆ, ಅಧ್ಯಾಯ 16, ಪದ್ಯ 25ರಲ್ಲಿ ಅವರು ಹೀಗೆ ಹೇಳಿದರು: ಯಾಕೆಂದರೆ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಬಯಸುವವನು ಅದನ್ನು ಕಳೆದುಕೊಳ್ಳುವನು, ಮತ್ತು ನನಗಾಗಿ ತನ್ನ ಪ್ರಾಣವನ್ನು ಕಳೆದುಕೊಳ್ಳುವವನು ಅದನ್ನು ಕಂಡುಕೊಳ್ಳುವನು. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಸ್ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.